ರಾಜ್ಯದಲ್ಲಿ ಒಂದು ರೀತಿಯಲ್ಲಿ ಫೈನಾನ್ಸ್ ಹಾವಳಿ, ಮೈಕ್ರೋ ಫೈನಾನ್ಸ್ ಹಾವಳಿ ಶುರುವಾಗಿರುವಂಥದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಎಸ್, ರಾಜ್ಯದಲ್ಲಿ ನಿಲ್ಲದ ಮೈಕ್ರೋ ಫೈನಾನ್ಸ್ ಹಾವಳಿ, ಮಾನ್ವಿಯಲ್ಲಿ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳ ಕಿರುಕುಳ ಕಂಡು ಬರ್ತಾ ಇದೆ. ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಗ್ರಾಮಸ್ಥರ ಕಥೆ ವ್ಯಥೆಯಾಗಿರುವಂಥದ್ದು. ಫೈನಾನ್ಸ್ ಸಿಬ್ಬಂದಿಗಳಿಂದಲೇ ದಾಖಲೆಯ ಸೃಷ್ಟಿಯಾಗ್ತಾ ಇದೆ. ಲೋನ್ ಅನ್ನ ಕೂಡ ಮಂಜೂರು ಮಾಡಲಾಗ್ತಾ ಇದೆ. ಕಿರುಕುಳಕ್ಕೆ ಈಗಾಗಲೇ ನೀರ್ಮಾನ್ವಿ ಗ್ರಾಮಸ್ಥರು ಗ್ರಾಮವನ್ನ ತೊರೆಯಲು ಮುಂದಾಗಿದ್ದಾರೆ. ಕಿರುಕುಳವನ್ನ ತಪ್ಪಿಸುವಂತೆ ನೀರ್ಮಾನ್ವಿ ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಎಸ್, ರಾಜ್ಯದಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಹಾವಳಿ ಶುರುವಾಗಿರುವಂತದ್ದು. ಮಾನ್ವಿಯಲ್ಲಿ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳ ಕಿರುಕುಳ ನಿಲ್ತಾ ಇಲ್ಲ. ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಗ್ರಾಮಸ್ಥರ ಕಥೆ ವ್ಯಥೆಯಾಗಿರುವಂಥದ್ದು. ಇನ್ನು ಫೈನಾನ್ಸ್ ಸಿಬ್ಬಂದಿಗಳಿಂದಲೇ ದಾಖಲೆಯ ಸೃಷ್ಟಿಯನ್ನ ಮಾಡಲಾಗ್ತಾ ಇದೆ. ಲೋನ್ ಕೂಡ ಮಂಜೂರು ಮಾಡಲಾಗ್ತಾ ಇದೆ. ಇನ್ನು ಈ ಒಂದು ಕಿರುಕುಳವನ್ನ ತಾಳದೆ ಗ್ರಾಮವನ್ನ ತೊರೆಯಲು ನೀರ್ಮಾನ್ವಿ ಗ್ರಾಮಸ್ಥರು ಮುಂದಾಗಿರುವಂಥದ್ದು. ಕಿರುಕುಳ ತಪ್ಪಿಸುವಂತೆ ನೀರ್ಮಾನ್ವಿ ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡಿರುವಂಥದ್ದು. ಎಸ್, ರಾಜ್ಯದಲ್ಲಿ ಒಂದು ಫೈನಾನ್ಸ್ ಹಾವಳಿ ನಿಲ್ತಾ ಇಲ್ಲ. ಮಾನ್ವಿಯಲ್ಲಿ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳು ಕಿರುಕುಳವನ್ನ ಕೊಡ್ತಾ ಇದ್ದಾರೆ. ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಗ್ರಾಮಸ್ಥರು ತಮ್ಮ ಕಥೆಗಳನ್ನ ಹೇಳ್ತಾ ಇದ್ದಾರೆ. ಇನ್ನು ಫೈನಾನ್ಸ್ ಸಿಬ್ಬಂದಿಗಳಿಂದಲೇ ದಾಖಲೆಯನ್ನ ಸೃಷ್ಟಿ ಮಾಡಲಾಗ್ತಾ ಇದೆ. ಲೋನ್ಗಳನ್ನ ಮಂಜೂರು ಮಾಡಲಾಗ್ತಾ ಇದೆ. ಕಿರುಕುಳವನ್ನ ತಾಳದೆ ಗ್ರಾಮಸ್ಥರು ಈಗ ಗ್ರಾಮವನ್ನ ತೊರೆಯಲು ಮುಂದಾಗಿರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಇನ್ನು ಕಿರುಕುಳವನ್ನ ತಪ್ಪಿಸುವಂತೆ ನೀರ್ಮಾನ್ವಿ ಗ್ರಾಮಸ್ಥರು ಮನವಿಯನ್ನ ಮಾಡಿಕೊಂಡಿರುವಂಥದ್ದು. ಎಸ್, ಮಾನ್ವಿ ತಾಲೂಕಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ತಾಳಲಾರದೆ ನೀರ್ಮಾನ್ವಿ ಗ್ರಾಮಸ್ಥರು ಊರು ತೊರೆಯಲು ನಿರ್ಧಾರವನ್ನ ಮಾಡಿದ್ದು, ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ತಪ್ಪಿಸಬೇಕು ಎಂಬುದಾಗಿ ನೀರ್ಮಾನ್ವಿ ಗ್ರಾಮಸ್ಥರು ಸಿಎಂ ಸಿದ್ದರಾಮಯ್ಯರಿಗೆ ಒತ್ತಾಯಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗ್ರಾಮದಲ್ಲಿ ಅಮಾಯಕರ ಹೆಸರಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಹೆಸರಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಸಾಲವನ್ನ ಪಡೆದಿದ್ದಾರೆ. ಉದಯ್ ಎಂಬ ವ್ಯಕ್ತಿಯಿಂದ ನಮಗೆ ಮೋಸವಾಗಿದೆ ಎಂಬುದಾಗಿ ಗೊಪ್ಪಮ್ಮ ಸೇರಿದಂತೆ ರೇಣುಕಾ ಆರೋಪಿಸಿದ್ದಾರೆ. ಇನ್ನು ಉದಯ್ ಎಂಬ ಯುವಕ ಹಾಗೂ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಒಂದಾಗಿ ನಮ್ಮ ಆಧಾರ್ ಕಾರ್ಡ್ ಮೂಲಕ ವಯಸ್ಸಾದ ಮಹಿಳೆಯರ ಹೆಸರಲ್ಲಿರುವಂತಹ ಏನು ಸಾಲವನ್ನ ಪಡೆದಿದ್ದಾರೆ ಎಂಬುದಾಗಿ ಏನು ದಾಖಲೆಯಲ್ಲೂ ಕೂಡ ತೋರಿಸಲಾಗಿದೆ. ನಮಗೆ ಮೋಸ ಮಾಡಿದ ಉದಯ್ ವಿರುದ್ಧ ಕಾನೂನು ಕ್ರಮ ಹಾಗೂ ಮೈಕ್ರೋ ಫೈನಾನ್ಸ್ ವಿರುದ್ಧ ಕ್ರಮವನ್ನ ಜರುಗಿಸಿ ನಮಗೆ ನ್ಯಾಯವನ್ನ ನೀಡಬೇಕು ಎಂಬುದಾಗಿ ಈಗ ಅಲ್ಲಿನ ಗ್ರಾಮಸ್ಥರು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿರುವಂತದ್ದು.
ಬಿಲಾಸ್ಟಾರ್ ಸರ್ ನಾಗರಾಜ್ ಸರ್ ಮಾಡ್ಸನ್ರಿ.
ಹೆಸರು ಹೇಳ್ರಿ ನಾಗರಾಜ್ ಸಾರು ಅವ್ರು ಇವ್ರು ಹೇಳಿದ್ರಲ್ಲ, ಹೆಸರು ಹೇಳ್ರಿ,
ಹ್ಮ್.
ಯಾರ ಹೆಸರು ಅನ್ನಪೂರ್ಣ ಬ್ಯಾಂಕ್ನಾಗ
ಹೆಸರು ಹೇಳ್ರಿ, ಬ್ಯಾಂಕಿನ ಹೆಸರು.
ಎಸ್ ಎಸ್ ಅದು ಬ್ಯಾಂಕ್
ಹತ್ತು ಹೆಸರು ಬರವಲ್ತವ ನನಗೆ.
ಒಟ್ಟ ಏಳು ಬ್ಯಾಂಕ್ ಸರ್, ಏಳು ಎಂಟು ಹತ್ತು ಹತ್ತರ
ಏಳು ಏಳು ಎಂಟು ಬ್ಯಾಂಕ್ ಇರ್ರಿ.
ಇವಾಗ ಟೋಟಲ್ ಅಮೌಂಟ್ ಎಷ್ಟೈತೆ ಅಮ್ಮ?
ತನ ಹೆಚ್ಚನ್ ಸರ್ ಅವನು. ಡೂಪ್ಲಿಕೇಟು ಡೂಪ್ಲಿಕೇಟ್ ಮಾಡ್ಸಿ.
ಲಮ್ಸಮ್ ಅಮೌಂಟ್ ಎಷ್ಟೈತೆ?
ಒಬ್ಬೊಬ್ರದ್ದು ಹತ್ತತ್ತು ಬ್ಯಾಂಕ್
ಹಾ,
ಸರ್ ಒಂದ್ ನಿಮಿಷ, ಒಂದ್ ವಿಷಯ ಸರ್, ಒಂದ್ ವಿಷಯ ಸರ್, ಇದು ಸಂಘ ಎತ್ಕೊಡ್ತಿದ್ದಲ್ಲ ಇಷ್ಟು ಇನ್ನು ಇಷ್ಟು ದಿನ ಆಯ್ತು, ಒಂದು ಸಾರು ಮನೆಗಳ ಹತ್ರ
ಐದಾವ್ರಿ, ನಾಲ್ಕು ಲಕ್ಷ ಐತಲ್ರಿ ಒಬ್ಬೊಬ್ರದ್ದು.
ನಮ್ಮ ಹತ್ರ
ಬರ್ತಿದ್ದಿಲ್ಲ, ಅವ್ರ ಹತ್ರ ಕಡ್ಸಂತಿದ್ರು. ಇವಾಗ ಸಾರ್ ನಮ್ಮ ಮನೇಲಿ ಮೂರ್ ಮೂರ್ ಜನ ನಾಲ್ಕ್ ನಾಲ್ಕ್ ಜನ ತಿರುಗ್ತಾ ಇದಾರೆ ಸರ್.
ಹಾಂ.
ನಮ್ ತಾಯಿಯವರು, ಈ ಹುಡುಗ ಯಾರಂತ ಗೊತ್ತಿಲ್ಲ, ನಮ್ ತಾಯಿಯವ್ರಿಗೆ ಸಾಕ್ಷಿ ಸೈನ್ ಹಾಕ್ಸಿ ಕೇಸಿ ಐವತ್ ಸಾವಿರ ಲೋನ್ ತೆಗ್ದಿರ್ ಸರ್, ಒಂದೇ ಕಂತಾಗಿದೆ. ಮತ್ತೆ ಒಂದು ನಮ್ ತಾಯಿದು ಆಧಾರ್ ಕಾರ್ಡ್ ಈ ತರ ಡೂಪ್ಲಿಕೇಟ್ ಮಾಡಿದ್ರೆ ಸಾರ್, ಅವ್ರ ಕೈವಾಡ ತುಂಬಾ ಅಂದ್ರೆ ತುಂಬಾ ಇದೆ. ಇಲ್ಲಿ ನೋಡ್ರಿ, ಇವ್ ಈ ಅಜ್ಜಿ ನಾಗಮ್ಮ ಬಾಯಿ ಮುಂದೆ ಬಾ, ಇವ್ರಿಗೆ ಅರವತ್ತು ವರ್ಷ ಮೇಲಾಗಿದೆ, ಇವ್ರಿಗೆ ಲೋನ್ ಕೊಟ್ಟಿದ್ದಾರೆ ಸರ್. ಟೋಟಲ್ ಎಂಟು ಬ್ಯಾಂಕ್ ಎತ್ಕೊಟ್ರು, ಅರವತ್ತು ವರ್ಷ ಮೇಲೆ ಆಗಿದೆ. ನಾಗಮ್ಮ ಅಂತ ಇವ್ರ ಹೆಸರು. ನೋಡಿ ಸರ್, ಇವಾಗ ನಾವು ಸಂಘ ಎತ್ತಿದ ಮೇಲೆ ರೂಲ್ಸ್ ರೆಗ್ಯುಲೇಷನ್ ಇದ್ದೇ ಇರುತ್ತಲ್ವಾ, ಇದ್ರ ಮೇಲೆ ಫೋಟೋ ಅಂಟಿಸಿ ಸೀಲು ಸಿಗ್ನೇಚರ್ ಹಾಕಿ ತಾನೇ ಸೈನ್ ಮಾಡಿ ಅವರು ಒಂದ್ ದಿನ ಕಟ್ಟಿದ್ದು ಒಂದ್ ತಿಂಗಳಕ್ಕ ಮಂತ್ಲಿ ಕಟ್ಟಿದ್ದು ಇಲ್ಲಿ ಇದು ಸೈನ್ ಮಾಡ್ತಿದ್ರಲ್ವಾ, ಇದಕ್ಕೆ ಏನು ಸೈನ್ ಇಲ್ಲ ಏನಿಲ್ಲ, ನಾವ್ ಹೆಂಗಂತ ಕಟ್ಬೇಕು ಸರ್?
ಎಲ್ಲ ತೋರ್ಸ್ಬಿಡು, ಎಲ್ಲ ತೋರ್ಸು, ಅವು ಎಷ್ಟು ಪೈಲ ಅಷ್ಟು ತೋರ್ಸ್ಬಿಡು.
ನೋಡ್ರಿ ಹೆಂಗಂತ ಕಟ್ಬೇಕು ಸರ್ ಇದು?
ಇನ್ನಾಕಿ ಯಾಕೆ ಯಾಕೆ ಹೆತ್ಕೊಂಡಾಗ ಬಾನ್ ಮತ್ತೆ ಅಲ್ಲಿ ಎದಕ್ ನಿಂತಾಳ ಅಲ್ಲಿ? ಆ ದೂರ ದೂರ ಮನೆಯೊಳಗ ದೊಡ್ಡ ದೊಡ್ಡ ಮಾತಾಡ್ತಾರ.
ನೋಡ್ರಿ
ಉದಯ ಎತ್ತಿ ಕೊಟ್ಟಿದ್ ನಿಜ ಸರ್, ಅವ್ನ್ ಕಟ್ಟವಲ್ಲ. ನಮ್ಮಂತ ಬಡವ್ರ ದುಡ್ಡಿನ ಆಸೆಗೆ ಕೂಲಿನ ಆಸೆಗೆ ಎತ್ತಿ ಕೊಟ್ಟಿವಿ ನಾವು, ಇಲ್ಲ ಅಂತಿಲ್ಲ. ರಮಸಿ ನಮ್ಮನ್ನ ಮೋಸ ಮಾಡ್ಯಾನ ಅವನು. ನಾವೇನ್ ಮಾಡ್ಬೇಕು ಸರ್ ಇವಾಗ? ಅವನಿಗೆ ನಾವು ದುಡ್ಡು ಕೊಟ್ಟಿರೋದು ಮಾತ್ರ ಅವನಿಗೆ, ಬೇರೆಯವ್ರಿಗೆ ಯಾರಿಗೆ ಕೊಟ್ಟಿಲ್ಲ ನಾವು. ಅವನೇ ಕಟ್ಬೇಕು, ನಾವು ಕಟ್ಟಲ್ಲ. ನಮ್ಮ ನಮ್ಮನೆ ಹತ್ರ ಸಾರ್ ಬರಬಾರ್ದು ಅಷ್ಟೇ ನೋಡಿ ಸರ್. ನಮ್ಮ ಕಟ್ಬೇಕು ಅವನೇ,
ಇವು ಡಾಕ್ಯುಮೆಂಟ್ ಫೇಕ್ ಯಾರು ಮಾಡ್ಯಾರಮ್ಮ?
ಅವನೇ ಸರ್.
ಅನ್ನಪೂರ್ಣ ಬ್ಯಾಂಕು ಉದಯನವ್ರು ಮಾಡ್ಸ್ಯಾರ್ರಿ. ಅವ್ರ ಸಾರ್ನವ್ರು ಕೂಡ ಮಾಡ್ಸೇನ್ರಿ.
ಸಾರ್ನವ್ರು ಪ್ಯಾಡ್ ಮಾಡ್ಯಾರ ಅಂತ ಹೇಳು.
ಅವ್ರು ಕೂಡ ಸಾರ್ನವ್ರು ಕೂಡ ಉದಯ ಮಾಡ್ಸೇನ್ರಿ.
ಯಾ ಸಾರ್ ಹೆಸರು ಹೇಳ್ರಿ, ನಾಗರಾಜ್ ಸಾರು ಅವ್ರು ಇವ್ರು
ಬಿಲಾಸ್ಟಾರ್ ಸರ್ ನಾಗರಾಜ್ ಸರ್ ಮಾಡ್ಸೇನ್ರಿ.
ಹ್ಮ್.
ಹೇಳಿದ್ರಲ್ಲ, ಹೆಸರು ಹೇಳ್ರಿ, ಹೆಸರು ಹೇಳ್ರಿ,
ಯಾರ ಹೆಸರು
ಅನ್ನಪೂರ್ಣ ಬ್ಯಾಂಕ್ನಾಗ
ಬ್ಯಾಂಕಿನ ಹೆಸರು.
ಎಸ್ ಎಸ್ ಅದು ಬ್ಯಾಂಕ್
ಹತ್ತು ಹೆಸರು ಬರವಲ್ತವ ನನಗೆ.
ಒಟ್ಟ ಏಳು ಬ್ಯಾಂಕ್ ಸರ್, ಏಳು ಎಂಟು ಹತ್ತು ಹತ್ತರ ತನ ಹೆಚ್ಚನ್ ಸರ್
ಏಳು ಏಳು ಎಂಟು ಬ್ಯಾಂಕ್ ಇರ್ರಿ.
ಇವಾಗ ಟೋಟಲ್ ಅಮೌಂಟ್ ಎಷ್ಟೈತೆ ಅಮ್ಮ?
ಅವನು. ಡೂಪ್ಲಿಕೇಟು ಡೂಪ್ಲಿಕೇಟ್ ಮಾಡ್ಸಿ.
ಲಮ್ಸಮ್ ಅಮೌಂಟ್ ಎಷ್ಟೈತೆ?
ಒಬ್ಬೊಬ್ರದ್ದು ಹತ್ತತ್ತು ಬ್ಯಾಂಕ್
ಹಾ,
ಸರ್ ಒಂದ್ ನಿಮಿಷ, ಒಂದ್ ವಿಷಯ ಸರ್, ಒಂದ್ ವಿಷಯ ಸರ್, ಇದು ಸಂಘ ಎತ್ಕೊಡ್ತಿದ್ದಲ್ಲ ಇಷ್ಟು ಇನ್ನು ಇಷ್ಟು ದಿನ ಆಯ್ತು, ಒಂದು ಸಾರು ಮನೆಗಳ ಹತ್ರ
ಐದಾವ್ರಿ, ನಾಲ್ಕು ಲಕ್ಷ ಐತಲ್ರಿ ಒಬ್ಬೊಬ್ರದ್ದು.
ನಮ್ಮ ಹತ್ರ
ಬರ್ತಿದ್ದಿಲ್ಲ, ಅವ್ರ ಹತ್ರ ಕಡ್ಸಂತಿದ್ರು. ಇವಾಗ ಸಾರ್ ನಮ್ಮ ಮನೇಲಿ ಮೂರ್ ಮೂರ್ ಜನ ನಾಲ್ಕ್ ನಾಲ್ಕ್ ಜನ ತಿರುಗ್ತಾ ಇದಾರೆ ಸರ್.
ಹಾಂ.
ನಮ್ ತಾಯಿಯವರು, ಈ ಹುಡುಗ ಯಾರಂತ ಗೊತ್ತಿಲ್ಲ, ನಮ್ ತಾಯಿಯವ್ರಿಗೆ ಸಾಕ್ಷಿ ಸೈನ್ ಹಾಕ್ಸಿ ಕೇಸಿ ಐವತ್ ಸಾವಿರ ಲೋನ್ ತೆಗ್ದಿರ್ ಸರ್, ಒಂದೇ ಕಂತಾಗಿದೆ. ಮತ್ತೆ ಒಂದು ನಮ್ ತಾಯಿದು ಆಧಾರ್ ಕಾರ್ಡ್ ಈ ತರ ಡೂಪ್ಲಿಕೇಟ್ ಮಾಡಿದ್ರೆ ಸಾರ್, ಅವ್ರ ಕೈವಾಡ ತುಂಬಾ ಅಂದ್ರೆ ತುಂಬಾ ಇದೆ. ಇಲ್ಲಿ ನೋಡ್ರಿ, ಇವ್ ಈ ಅಜ್ಜಿ ನಾಗಮ್ಮ ಬಾಯಿ ಮುಂದೆ ಬಾ, ಇವ್ರಿಗೆ ಅರವತ್ತು ವರ್ಷ ಮೇಲಾಗಿದೆ, ಇವ್ರಿಗೆ ಲೋನ್ ಕೊಟ್ಟಿದ್ದಾರೆ ಸರ್. ಟೋಟಲ್ ಎಂಟು ಬ್ಯಾಂಕ್ ಎತ್ಕೊಟ್ರು, ಅರವತ್ತು ವರ್ಷ ಮೇಲೆ ಆಗಿದೆ. ನಾಗಮ್ಮ ಅಂತ ಇವ್ರ ಹೆಸರು.
ನೋಡಿ ಸರ್, ಇವಾಗ ನಾವು ಸಂಘ ಎತ್ತಿದ ಮೇಲೆ ರೂಲ್ಸ್ ರೆಗ್ಯುಲೇಷನ್ ಇದ್ದೇ ಇರುತ್ತಲ್ವಾ? ಇದ್ರ ಮೇಲೆ ಫೋಟೋ ಅಂಟಿಸಿ ಸೀಲು ಸಿಗ್ನೇಚರ್ ಹಾಕಿ ತಾನೇ ಸೈನ್ ಮಾಡಿ ಅವರು ಒಂದ್ ದಿನ ಕಟ್ಟಿದ್ದು ಒಂದ್ ತಿಂಗಳಕ್ಕೆ ಮಂತ್ಲಿ ಕಟ್ಟಿದ್ದು ಇಲ್ಲಿ ಇದು ಸೈನ್ ಮಾಡ್ತಿದ್ರಲ್ವಾ? ಇದಕ್ಕೆ ಏನು ಸೈನ್ ಇಲ್ಲ ಏನಿಲ್ಲ, ನಾವು ಹೆಂಗಂತ ಕಟ್ಬೇಕು ಸರ್?
ಎಲ್ಲ ತೋರ್ಸ್ಬಿಡು, ಎಲ್ಲ ತೋರ್ಸು, ಅವ್ ಎಷ್ಟು ಪೈಲ ಅಷ್ಟು ತೋರ್ಸ್ಬಿಡು.
ನೋಡ್ರಿ ಹೆಂಗಂತ ಕಟ್ಬೇಕು ಸರ್ ಇದು?
ಇನ್ನಾಕಿ ಯಾಕೆ ಯಾಕೆ ಹೆಚ್ಕೊಂಡಾಗ ಬಾನ್ ಮತ್ತೆ ಅಲ್ಲಿ ಎದಕ್ ನಿಂತಾಳ ಅಲ್ಲಿ? ಆ ದೂರ ದೂರ ಮನೆಗೊಳಗ ದೊಡ್ಡ ದೊಡ್ಡ ಮಾತಾಡ್ತಾರ.
ನೋಡ್ರಿ
ಉದಯ ಎತ್ತಿ ಕೊಟ್ಟಿದ್ ನಿಜ ಸರ್, ಅವ್ನ್ ಕಟ್ಟವಲ್ಲ. ನಮ್ಮಂತ ಬಡವ್ರ ದುಡ್ಡಿನ ಆಸೆಗೆ ಕೂಲಿನ ಆಸೆಗೆ ಎತ್ತಿ ಕೊಟ್ಟಿವಿ ನಾವು, ಇಲ್ಲ ಅಂತಿಲ್ಲ. ರಮೇಶ್
ಎಸ್, ರಾಜ್ಯದಲ್ಲಿ ಈ ಒಂದು ಮೈಕ್ರೋ ಫೈನಾನ್ಸ್ ಹಾವಳಿ ಈಗ ಶುರುವಾಗಿರುವಂತದ್ದು. ಈಗ ಅದೇ ರೀತಿಯಾಗಿ ಮಾನ್ವಿಯಲ್ಲೂ ಕೂಡ ಮೈಕ್ರೋ ಫೈನಾನ್ಸ್ ಅಧಿಕಾರಿಗಳು ಕಿರುಕುಳವನ್ನ ನೀಡ್ತಾ ಇದ್ದಾರೆ ಎಂಬುದಾಗಿ ಅಲ್ಲಿನ ಮಹಿಳೆಯರು ಆರೋಪವನ್ನ ಮಾಡ್ತಾ ಇರುವಂತದ್ದು. ಮಾನ್ವಿ ತಾಲೂಕಿನ ನೀರ್ಮಾನ್ವಿ ಗ್ರಾಮಸ್ಥರ ಕಥೆ ಇದಾಗಿರುವಂತದ್ದು. ಫೈನಾನ್ಸ್ ಸಿಬ್ಬಂದಿಗಳಿಂದಲೇ ದಾಖಲೆಯನ್ನ ಸೃಷ್ಟಿ ಮಾಡಲಾಗಿದೆ, ಇನ್ನು ಲೋನ್ ಮಂಜೂರು ಮಾಡಲಾಗಿದೆ. ಕಿರುಕುಳವನ್ನ ತಾಳದೆ ಈಗ ನಾವು ಗ್ರಾಮವನ್ನ ತೊರೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂಬುದಾಗಿ ಗ್ರಾಮಸ್ಥರು ಹೇಳ್ತಾ ಇರುವಂತದ್ದು. ಏನೋ ಕಿರುಕುಳವನ್ನ ತಪ್ಪಿಸುವಂತೆ ನೀರ್ಮಾನ್ವಿ ಗ್ರಾಮಸ್ಥರು ಮನವಿಯನ್ನ ಮಾಡ್ತಾ ಇರುವಂತದ್ದು. ಮಾನ್ವಿ ತಾಲೂಕಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ತಾಳಲಾರದೆ ನೀರ್ಮಾನ್ವಿ ಗ್ರಾಮಸ್ಥರು ಊರು ತೊರೆಯಲು ಈಗ ನಿರ್ಧಾರವನ್ನ ಮಾಡಿದ್ದು, ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಕಿರುಕುಳ ತಪ್ಪಿಸಬೇಕು ಎಂಬುದಾಗಿ ನೀರ್ಮಾನ್ವಿ ಗ್ರಾಮಸ್ಥರು ಸಿಎಂ ಸಿದ್ದರಾಮಯ್ಯರಿಗೆ ಒತ್ತಾಯಿಸಿದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗ್ರಾಮದಲ್ಲಿ ಅಮಾಯಕರ ಹೆಸರಲ್ಲಿ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳ ಹೆಸರಲ್ಲಿ ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ಸಾಲವನ್ನ ಪಡಿತಾ ಇದ್ದಾರೆ. ಇನ್ನು ಅದರಲ್ಲಿ ಉದಯ್ ಎಂಬ ವ್ಯಕ್ತಿಯಿಂದ ನಮಗೆ ಮೋಸವಾಗಿದೆ ಎಂಬುದಾಗಿ ಗೊಪ್ಪಮ್ಮ ಸೇರಿದಂತೆ ರೇಣುಕಾ ಆರೋಪಿಸಿದ್ದಾರೆ. ಇನ್ನು ಉದಯ್ ಎಂಬ ಯುವಕ ಹಾಗೂ ಮೈಕ್ರೋ ಫೈನಾನ್ಸ್ ಸಿಬ್ಬಂದಿಗಳು ಇನ್ನು ನಮ್ಮ ಆಧಾರ್ ಕಾರ್ಡ್ ಮೂಲಕ ವಯಸ್ಸಾದ ಮಹಿಳೆಯರ ಹೆಸರಲ್ಲಿಯೂ ಕೂಡ ಸಾಲವನ್ನ ಪಡೆದಿದ್ದಾರೆ ಎಂಬುದಾಗಿ ದಾಖಲೆಯಲ್ಲಿ ತೋರಿಸಲಾಗಿದೆ. ಇನ್ನು ನಮಗೆ ಮೋಸ ಮಾಡಿದ ಉದಯ್ ವಿರುದ್ಧ ಕಾನೂನು ಕ್ರಮವನ್ನ ಹಾಗೂ ಮೈಕ್ರೋ ಫೈನಾನ್ಸ್ ವಿರುದ್ಧ ಕ್ರಮವನ್ನ ಜರುಗಿಸಬೇಕು ಎಂಬುದಾಗಿ, ಹಾಗೆ ನಮಗೆ ನ್ಯಾಯವನ್ನ ನೀಡಬೇಕು ಎಂಬುದಾಗಿ ಈಗ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಮಾಡಿಕೊಂಡಿದ್ದಾರೆ.
ಎಲ್ಲ ತೋರ್ಸು, ಅವ್ ಎಷ್ಟು ಪೈಲ ಅಷ್ಟು ತೋರ್ಸ್ಬಿಡು.
ನೋಡ್ರಿ ಹೆಂಗಂತ ಕಟ್ಬೇಕು ಸರ್ ಇದು?
ಇನ್ನಾಕಿ ಯಾಕೆ ಯಾಕೆ ಹೆಚ್ಕೊಂಡಾಗ ಬಾನ್ ಮತ್ತೆ ಅಲ್ಲಿ ಎದಕ್ ನಿಂತಾಳ ಅಲ್ಲಿ? ಆ ದೂರ ದೂರ ಮನೆಗೊಳಗ ದೊಡ್ಡ ದೊಡ್ಡ ಮಾತಾಡ್ತಾರ.
ನೋಡ್ರಿ
ಉದಯ ಎತ್ತಿ ಕೊಟ್ಟಿದ್ ನಿಜ ಸರ್, ಅವ್ನ್ ಕಟ್ಟವಲ್ಲ. ನಮ್ಮಂತ ಬಡವ್ರ ದುಡ್ಡಿನ ಆಸೆಗೆ ಕೂಲಿನ ಆಸೆಗೆ ಎತ್ತಿ ಕೊಟ್ಟಿವಿ ನಾವು, ಇಲ್ಲ ಅಂತಿಲ್ಲ. ರಮಸಿ ನಮ್ಮನ್ನ ಮೋಸ ಮಾಡ್ಯಾನ ಅವನು. ನಾವೇನ್ ಮಾಡ್ಬೇಕು ಸರ್ ಇವಾಗ? ಅವನಿಗೆ ನಾವು ದುಡ್ಡು ಕೊಟ್ಟಿರೋದು ಮಾತ್ರ ಅವನಿಗೆ, ಬೇರೆಯವ್ರಿಗೆ ಯಾರಿಗೆ ಕೊಟ್ಟಿಲ್ಲ ನಾವು. ಅವನೇ ಕಟ್ಬೇಕು, ನಾವು ಕಟ್ಟಲ್ಲ. ನಮ್ಮ ನಮ್ಮನೆ ಹತ್ರ ಸಾರ್ ಬರಬಾರ್ದು ಅಷ್ಟೇ ನೋಡಿ ಸರ್. ನಮ್ಮ ಕಟ್ಬೇಕು ಅವನೇ,
ಇವು ಡಾಕ್ಯುಮೆಂಟ್ ಫೇಕ್ ಯಾರು ಮಾಡ್ಯಾರಮ್ಮ?
ಅವನೇ ಸರ್.
ಅನ್ನಪೂರ್ಣ ಬ್ಯಾಂಕು ಉದಯನವ್ರು ಮಾಡ್ಸ್ಯಾರ್ರಿ. ಅವ್ರ ಸಾರ್ನವ್ರು ಕೂಡ ಮಾಡ್ಸ್ಯಾನ್ರಿ.
ಸಾರ್ನವ್ರು ಪ್ಯಾಡ್ ಮಾಡ್ಯಾರ ಅಂತ ಹೇಳು.
ಅವ್ರು ಕೂಡ ಸಾರ್ನವ್ರು ಕೂಡ ಉದಯ
ಬಲಿಷ್ಠ ಸಾರ್ ಮಾಡ್ಯಾನ.
ಯಾ ಸಾರ್ ಹೆಸರು ಹೇಳ್ರಿ, ನಾಗರಾಜ್ ಸಾರು ಅವ್ರು ಇವ್ರು
ಮಾಡ್ಸ್ಯಾನ್ರಿ. ಬಿಲಾಸ್ಟಾರ್ ಸರ್, ನಾಗರಾಜ್ ಸರ್ ಮಾಡ್ಸ್ಯಾನ್ರಿ.
ಹ್ಞೂ.
ಹೇಳಿರಲ್ಲ, ಹೆಸರು ಹೇಳ್ರಿ,
ನಾಗರಾಜ್ ಸಾರ್ ಮಾಡ್ಯಾನ.
ಯಾರ ಹೆಸರು ಐತೆ ಅವ್ರ ಹೆಸರು ಹೇಳ್ರಿ.
ಹೆಸರು ಹೇಳ್ರಿ,
ಅನ್ನಪೂರ್ಣ ಬ್ಯಾಂಕ್.
ಅನ್ನಪೂರ್ಣ ಬ್ಯಾಂಕ್ನಾಗ
ಬ್ಯಾಂಕಿನ ಹೆಸರು.
ಎಸ್ ಎಸ್ ಅದು ಬ್ಯಾಂಕ್.
ಆತ್ನ ಹೆಸರು ಬರವಲ್ತವ ನನಗೆ.
ಒಟ್ಟ ಏಳು ಬ್ಯಾಂಕ್ ಸರ್, ಏಳು ಎಂಟು ಹತ್ತು ಹತ್ತರ ತನ ಹೆಚ್ಚನ್ ಸರ್
ಏಳು ಏಳು ಎಂಟು ಬ್ಯಾಂಕ್
ಇವಾಗ ಟೋಟಲ್ ಅಮೌಂಟ್ ಎಷ್ಟೈತಮ್ಮ?
ಅವನು. ಡೂಪ್ಲಿಕೇಟು ಡೂಪ್ಲಿಕೇಟ್ ಮಾರ್ಕ್ಸ್.
ಲಮ್ಸಮ್ ಅಮೌಂಟ್ ಎಷ್ಟೈತೆ?
ಹಾ,
ಸರ್ ಒಂದ್ ನಿಮಿಷ, ಒಂದ್ ವಿಷಯ ಸರ್, ಒಂದ್ ವಿಷಯ ಸರ್. ಇದು ಸಂಘ ಎತ್ಕೊಡ್ತಿದ್ದಲ್ಲ ಇಷ್ಟು ಇನ್ನು ಇಷ್ಟು ದಿನ ಆಯ್ತು. ಒಂದು ಸಾರು ಮನೆಗಳ ಹತ್ರ ಬರ್ತಿದ್ದಿಲ್ಲ, ಅವ್ರ ಹತ್ರ ಕಡ್ಸಂತಿದ್ರು.
ನಮ್ಮ ಹತ್ರ
ಇವಾಗ ಸಾರ್ ನಮ್ಮ ಮನೇಲಿ ಮೂರ್ ಮೂರ್ ಜನ ನಾಲ್ಕ್ ನಾಲ್ಕ್ ಜನ ತಿರುಗ್ತಾ ಇದಾರೆ ಸರ್.
ಹಾಂ.
ಮರಿ ನಿರ್ಮಾಣೀವ್ರಿ ಸರ್.
ಗೋಪಮ್ಮ, ಯಾವ ಊರಮ್ಮ ನಿಮ್ದು? ಹೌದಾ? ಏನೋ ನಿಮ್ಮ ಸಮಸ್ಯೆ ಏನಮ್ಮ?
ನನ್ನ ಸಮಸ್ಯೆ ಏನಿಲ್ರಿ, ಉದಯ ಕಷ್ಟ ಅಂದ ಬಂದಾಗ ಒಂದು ಐ ಎಂಬತ್ತು ಮಂದಿನ ಕುಂದ್ರಿಸಿ ಲೋನ್ ಎತ್ತಿ ಕೊಡ್ತೀನಿ ರೀ ಸರ್.
ಹ್ಮ್.
ಇವಾಗ ಕಟ್ಟವಲ್ಲ ರೀ. ನನ್ನ ಮನೆಗೆ ತಾಚರ್ ಕೊಡ್ತಾರೆ ಸಾರ್ನವ್ರು ಬಂದು ಬಂದು ಸಾ ಸಾರ್ನವ್ರು ಕೊಡ್ತಾರೆ ರೀ.
ಯಾರು? ಯಾರಮ್ಮ ಅವರು?
ಉದಯಿಗೆ ಎತ್ತಿ ಕೊಟ್ಟಿವ್ರಿ ಸಾರ್ನವ್ರು. ಇದು ಸ್ಟಾರ್ ಬಿಲ್ಲ ಸ್ಟಾರ್ ಬ್ಯಾಂಕ್ ರೀ,
ಸಾರ್ನವ್ರ
ಹ್ಮ್.
ನವಚೇತನ್ ಬ್ಯಾಂಕು, ಸೌತ್ ಇಂಡಿಯಾ ಎಲ್ಲ ಬ್ಯಾಂಕಿನವರು ತಾಚರ್ ಕೊಡ್ತಾರೆ ರೀ ಸರ್ ಬಂದು.
ಹ್ಮ್. ಹ್ಮ್. ಹೌದಮ್ಮ, ಯಾ- ಏನಂತ ಬಂದು ಹೇಳ್ತಾರೆ ನಿಮಗೆ?
ನಾವು ದುಡ್ಡು ಕಟ್ರಿ, ಆತ ಕಟ್ಲಿಕ್ಕ ನೀವು ಕಟ್ರಿ ಅಂತ ತಾಚರ್ ಕೊಡ್ತಾರೆ ರೀ.
ಯಾರು ಅವರು? ದುಡ್ಡು ಯಾರಿಗೆ ಕೊಟ್ರಿ ನೀವು?
ನಾವು ಉದಯನವ್ರಿಗೆ ಕೊಟ್ಟಿವಿ ರೀ ಸರ್.
ಹೌದಾ, ಏನಂತ ಹೇಳ್ತಾರೆ?
ಉದಯ ಇವಾಗ ನನಗೆ ಕಷ್ಟ ಐತೆ, ನಾನು ಕಟ್ಟಕ್ಕಾಗಲ್ಲ, ಟೈಮ್ ಹೇಳಿಕರಿ ಅಂತ ಹೇಳ್ತಾನೆ ರೀ ಸರ್.
ಹ್ಮ್. ಈಗ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ?
ಕೊಟ್ಟಿಲ್ರಿ ಸರ್.
ಅಲ್ಲ, ಮತ್ತೆ ಈ ರೀತಿ ಅಂದ್ರೆ ಮತ್ತೆ ಹೆಂಗಮ್ಮ? ಒಂದ್ ರೀತಿಯಲ್ಲಿ ಏನಂತ ಹೇಳ್ತದಾರೆ ಈಗ?
ಇವಾಗ ಕಟ್ಟತ್ನಿ ಕಟ್ಟತ್ನಿ ಹೇಳ್ಸರಿ ಹೇಳ್ಸರಿ ಅಂತನ್ರಿ. ನಾವು ಏನು ಹೇಳ್ಸಬೇಕ್ರಿ ಸರ್, ತಾವನ್ನ ಹೇಳ್ಸಬೇಕು.
ಮತ್ತೆ ಇವಾಗ ಹೆಂಗಮ್ಮ ನಿಮ್ ಜೀವನ ಈಗ?
ಜೀವನ ಏನಿಲ್ರಿ, ನಮ್ಗೆ ಏನೈತೆ ಪರಿಹಾರ ಕೊಡ್ಬೇಕ್ರಿ.
ಹ್ಮ್. ಯಾರು?
ಹ್ಞೂ ಏನು ಉದಯನ ಕುಡಿಯೋಕೆ ಏನಾನ ಕಡಿಸ್ತಾರೆ, ಏನು ಮಾಡ್ತಾರೆ, ನಮಗೆ ಪರಿಹಾರ ಕೊಡ್ಬೇಕ್ರಿ.
ಅಲ್ಲಮ್ಮ, ಈಗ ಈ ರೀತಿಯಾಗಿ ಇದಾದ್ರಿಗಿನ ಈಗ ನಿಮ್ ನಿಮ್ ಕಷ್ಟಕ್ಕೆ ಯಾರಿಗೆ ಬೆಲೆ ಕೊಡೋರು ಯಾರೀಗ ಈ ರೀತಿಯಾಗಿ?
ಹಾಂ, ಬೆಲೆ ಕೊಡೋರು ಅವ್ರನ್ನ ಕೊಡ್ಬೇಕ್ರಿ. ಉದಯನವ್ರು ಉದಯನವ್ರು ದುಡ್ಡು ಎಲ್ಲಿ ಇಟ್ರ ನಮಗೆ ಗೊತ್ತಿಲ್ಲ, ಬಾಯಿ ಬಿಡವಲ್ಲ.
ಹ್ಮ್.
ದುಡ್ಡು ಎಲ್ಲೇ ಇದಾವ್ರಿ ಅಂತ ಕೇಳಿದ್ರೆ ಬಾಯಿ ಬಿಡವಲ್ಲ ರೀ ಸರ್.
ಹ್ಮ್. ಹ್ಮ್. ಹ್ಮ್, ಏನಂತ ಹೇಳ್ತಾರೆ?
ಏನಿಲ್ಲ ರೀ, ಬರೇ ಹ್ಞೂ ಹ್ಞೂ ಅಂತಾನೆ ಇಷ್ಟೇ ಸರಿ ಮಾಡ್ತಾನೆ ರೀ, ಮಾತು ಕೂಡ ಆಡಲ್ರಿ ಸರಿ.
ಹೌದಾ?
ಹಾಂ,
ಹ್ಮ್ ಹ್ಮ್. ಈಗ ಟೋಟಲ್ ಎಷ್ಟು ಕೊಟ್ರಿ ಅಮ್ಮ ಅವ್ರಿಗೆ?
ನಾವು ಎಷ್ಟಾದ್ರೂ ಒಂದು ಕೋಟಿ ಮೇಲೆ ಕೊಟ್ಟಿವ್ರಿ.
ಯಾರಿಗೆ?
ಉದಯನವ್ರಿಗೆ ಕೊಟ್ಟಿವ್ರಿ,
ಈಗ ಒಂದು ಕೋಟಿ ಕೊಟ್ರಿ?
ಒಂದು ಕೋಟಿ ಕೊಟ್ಟಿವ್ರಿ.
ಎಷ್ಟು ಜನ ಕೊಟ್ರಿ ಟೋಟಲ್?
ನಾವು ಎಂಬತ್ತು ಮಂದಿ ಕೊಟ್ಟಿವಿ ನೋಡ್ರಿ.
ಎಂಬತ್ತು ಮಂದಿ ಕೊಟ್ರಿ.
ಹಾಂ,
ಈಗ ಅವ್ರ ಆಫೀಸರ್ಸ್ ಏನಂತಾರ, ಮೈಕ್ರೋ ಫೈನಾನ್ಸ್ ಅವರು?
ಮೈಕ್ರೋ ಫೈನಾನ್ಸರು ನಮ್ಗೇನು ಹೇಳ್ತಾರೆ, ನೀವು ಕುಂದ್ರಿಸಿರಿ ನೀವು ಗೋಪಮ್ಮನವ್ರೇ, ನೀವು ಕಟ್ರಿ, ಇಲ್ರಿ ನಾನು ಮನೆ ಮನೆಗೆ ಹೋಗಿ ತಾಚಾರ ಕೊಡ್ತೀನಿ ಅವ್ರಿಗೆ ಅಂತ ಹೇಳ್ತಾನೆ ರೀ.
ಹ್ಮ್. ಹೌದಾ?
ಹ್ಞೂ ನಮ್ಗೆ ತುಂಬ ತೊಂದರೆ ಆಗ್ಯದ್ರಿ.
ಈಗ ನಿಮ್ಗೆ ತುಂಬಾ ತೊಂದರೆ ಆಗಿದೆ ನಿಮ್ಗೆ.
ಮನೆಗೆ ಬಂದು ಹೊಡಿತಾರ್ರಿ ಅವರು ಸಂಘದವರು. ನೀವು ಕಡ್ಸು, ಹೆಂಗೆ ಕಡ್ಸಲ್ಲ, ಏಜೆಂಟ್ ಆಗಿದ್ದಿ ನೀನು ಕಡ್ಸು ಅಂತಂದು ಸಿರಿವಾರದವರು ಹಳೆ ಹೊಸರವ್ರು ಬಂದು ತಾಚಾರ ಕೊಡ್ತಾರ್ರಿ. ನಾವು ಹ್ಞೂ.
ಏನಪ್ಪಾ ಅಂದ್ರೆ ಇದು ಸಮಸ್ಯೆ ನಮ್ಮೂರಲ್ಲಿ ಸುಮಾರು ಮಹಿಳೆಯರು ಎಲ್ಲರೂ ಕುಂತು ಕೇಸಿ ಫಸ್ಟಿಗೆ ಗುಂಪು ಒಂದ್ ನಾಲ್ಕು ಮಂದಿ ಐದು ಮಂದಿ ಗುಂಪು ಕೊಡ್ತಿದ್ವು, ಸ್ವಂತವಾಗಿ ನಾವು ಕಟ್ಕೊಂತಿದ್ವಿ. ಉದಯ ಎಂಬ ಹುಡುಗ ನಮ್ಗೆ ಎತ್ಕೊಡಿ ಎತ್ಕೊಡಿ ಅಂದದಕ್ಕೆ ಇವ್ರು ಗೋಪಮ್ಮ ಅವರು ಮತ್ತೆ ಅಮೀನಮ್ಮನವ್ರು ಎಲ್ಲರೂ ಕುಂದಿರ್ಸಿ ಒಂದು ಐದು ಹತ್ತು ಗುಂಪುಗಳು ಎತ್ತಿ ಕೊಟ್ಟು ಅವ್ರೇನೋ ಒಂದಿಷ್ಟು ಅಷ್ಟು ರೊಕ್ಕ ಕೊಡ್ತಿದ್ರು, ಅಷ್ಟಿಷ್ಟು ರೊಕ್ಕ ಕೊಡ್ತಿದ್ರು, ಏನೋ ಒಂದು ಪ್ರೀತಿ ವಿಶ್ವಾಸದಿಂದ ಅವರು ಎತ್ತಿ ಕೊಡ್ತಿದ್ರು. ಇಷ್ಟು ದಿನ ಇವಾಗ ಒಂದು ಸುಮಾರು ಒಂದು ಆರು ವರ್ಷದಿಂದ ಆ ಹುಡುಗ ಈ ತರ ಸಂಘ ಅಂತ ಮಾಡ್ಕೊಂಡ್ ಬಂದಾನ, ಕಟ್ತಾ ಇದ್ದ. ಇವಾಗ ಒಂದ್ ಎರಡು ತಿಂಗಳಿಂದ ತುಂಬಾ ಇದು ಟಾರ್ಚರ್ ಅಂದ್ರೆ ಟಾರ್ಚರ್, ಕಟ್ತಾ ಇಲ್ಲ ಏನಿಲ್ಲ. ಅವ್ರ ಸಾರ್ಗಳು ನೋಡಿದ್ರೆ ನಮ್ಮ ಮನೆಗಳಿಗೆ ಬರ್ತಾರೆ. ನಮ್ಮ ಮನೇಲಿ ನೋಡಿದ್ರೆ ನಮ್ಮ ಅಮ್ಮಗ ವಯಸ್ಸಾಗಿದೆ, ನಮ್ಮ ಮನೇಲಿ ಯಾರು ಗಂಡು ಮಕ್ಳಿಲ್ಲ. ಕಟ್ರಿ ಅಂದ್ರೆ ಎಲ್ಲಿ ತನಕ ಕಟ್ಟಮ್ಮ, ನಮ್ಮಲ್ಲಿ ಏನ್ ದುಡಿಯೋರು ಇದ್ದಾರೆ. ಇವಾಗ ನಾವು ದುಡಿಯೋದೇ ಇನ್ನೂರು ರೂಪಾಯಿ ಕೂಲಿ ಆಗಿದೆ. ಅದು ಸಂಘ ಎಲ್ಲಿ ಕಟ್ಟಂದ್ರೆ ನಮ್ಮ ಜೀವನ ಹೆಂಗ್ ಮಾಡನ್ರಿ ಸರ್? ಅದು ಅಲ್ದೆ ಸರ್,
ಅಲ್ಲ, ಇದೊಂದು ಏನಂತಂದ್ರೆ ಈಗ ಮೈಕ್ರೋ ಫೈನಾನ್ಸ್ ಅವರು ನಿಮಗೆ ಏನಂತ ಹೇಳ್ತಾ ಇದ್ದಾರೆ?
ಅವ್ರು ನೋಡಮ್ಮ ಪ್ರೂಫ್ಗಳೆಲ್ಲ ನಿಮ್ದು ಇದೆ, ನೀವು ಕಟ್ರಿ, ಅವ್ರು
ಹ್ಮ್
ನೀವು ಕಟ್ರಿ ಅಂತ ಮನೆ ಮನೆಗೆ.
ಯಾಕೆ ಕಟ್ತಾರೆ ನೀವು ಕಟ್ರಿ ಅಂತ ಅವ್ರ ಮನೆ ಮನೆಗೆ ಟಾರ್ಚರ್ ಕೊಡ್ತಾ ಇದ್ದಾರೆ.
ಹ್ಮ್
ಹ್ಮ್
ಒಂದ್ ದಿನಕ್ಕೆ ಆರು ಸಂಘದವ್ರು ಏಳು ಸಂಘ ಬರ್ತಾರೆ.
ಹ್ಮ್
ಹ್ಮ್
ಮತ್ತೆ ಇವರು ಫಸ್ಟ್ ಮುಂಚೆ ಸರ್ ಒಂದ್ ಮಾತು ಹೇಳ್ತಿದ್ರು, ಅರವತ್ತು ವರ್ಷ ಆದವ್ರಿಗೆ ಲೋನ್ ಸಿಗೋದಿಲ್ಲ ಅಂತಿದ್ರಲ್ವ ಸರ್.
ಹ್ಮ್
ಅಂತಿದ್ರು, ಮತ್ತೆ ಕೊಡ್ತಾರ.
ಇವ್ರು ಏನ್ ಮಾಡಕತ್ತಾರ ಗೊತ್ತಾ, ಬ್ಯಾಂಕಿನವ್ರದೂನು ಸ್ವಲ್ಪ ಕೈವಾಡ ಇದ್ದಂಗಿದೆ ಇದ್ರಲ್ಲಿ.
ಹ್ಮ್
ಯಾಕಂದ್ರೆ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡಿ ಕೇಸಿ ಅರವತ್ತು ಎಪ್ಪತ್ತು ವರ್ಷ ಆದಂತವ್ರಿಗೆ ಲೋನು ಮೂರು ಮೂರು ನಾಲ್ಕು ನಾಲ್ಕು ಮಾಡಿ ಕೊಟ್ರೆ ಒಂದೇ ಬ್ಯಾಂಕಲ್ಲಿ ನಾಲ್ಕು ನಾಲ್ಕು ಲೋನ್ ಆಗ್ಯಾವ ಒಂದೇ ದಿನದಲ್ಲಿ.
ಹ್ಮ್ ಹ್ಮ್
ನಮ್ಮ ತಾಯಿಯವ್ರದ್ದು ಸರ್ ಇಲ್ಲಿ ಒಂದ್ ನಿಮಿಷ, ನಮ್ಮ ಮನೇಲಿ ಗಂಡು ಮಕ್ಳು ಯಾರಿಲ್ಲ, ಈ ಹುಡುಗ ಯಾರಂತ ಗೊತ್ತಿಲ್ಲ, ಇವ್ರು ನಮ್ಮ ತಾಯಿಗೆ ಸೈನ್ ಹಾಕ್ಸಿ ಕೇಸಿ ಲೋನ್ ಎತ್ ಕೊಟ್ಟಿದ್ದಾರೆ.
ಹ್ಮ್
ಸಾರ್ನವ್ರು ನಮ್ಗೆ ತುಂಬಾ ಟಾರ್ಚರ್ ಮಾಡ್ತಾ ಇದ್ದಾರೆ.
ಅಂದ್ರೆ ಅವ್ರು ನೀವು ಆ ವ್ಯಕ್ತಿ ನಿಮ್ಗೆ ಸಂಬಂಧ ಇಲ್ಲ?
ಸಂಬಂಧ ಇಲ್ಲ, ಹೆಂಗೇನ್ ಗೊತ್ತಿಲ್ಲ ಸರ್.
ಆ, ಮತ್ತೆ ಅವ್ರು ಹೆಂಗ್ ಮಾಡಿದ್ರ ಆ ತರ?
ಅದೇ ತರ ಸರ್ ಡೂಪ್ಲಿಕೇಟ್ ಆಧಾರ್ ಕಾರ್ಡುನು ತುಂಬಾ ಮಾಡಿದ್ದಾರೆ ಸರ್.
ಹ್ಮ್ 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 ಹ್ಮ್
ಡೂಪ್ಲಿಕೇಟ್ ಆಧಾರ್ ಕಾರ್ಡುನು ಇವ್ ತೆಗಿಂಗ್ ಡೂಪ್ಲಿಕೇಟ್ ಆಧಾರ್ಗಳು ತುಂಬ ಮಾಡಿ ಕೇಸಿ ಇವಾಗ ಅವ್ರು ಏನ್ ಮಾಡಿದ್ರು ಗೊತ್ತಾ, ಇವ ಆಧಾರ್ ಕಾರ್ಡ್ ನಮ್ಗೆ ಗೊತ್ತಿಲ್ಲ, ನಾವು ಫಸ್ಟ್ ಒಂದೇ ಸಲ ನಮ್ಮ ತಾಯಿದವ್ರಾಗ್ಲಿ ಇವ್ರಾಗ್ಲಿ ಒಂದೇ ಸೈನ್ ಮಾಡಿ ಬಂದಾರೆ.
ಹ್ಮ್ ಹ್ಮ್ ಹ್ಮ್
ಇವ್ರು ಏನ್ ಮಾಡಿಬಿಟ್ರೆ ರಿಪೀಟ್ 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 ಒಂದು ಬ್ಯಾಂಕಿಗೆ ನಾಲ್ಕು ಬ್ಯಾಂಕಿಗೆ ಲೋನ್ ಹಾಕ್ಸಿ ಕೇಸಿ ದಬಾಸ್ ಲೋನ್ ಎತ್ತಿ ಬಿಟ್ರೆ ಇವ್ರು.
ಅಲ್ಲ, ಈ ಈ ರೀತಿಯಾಗಿ ಇದು ಮಾಡಿದಾರೆ ಅಂದ್ಮೇಲೆ ಒಂದ್ ರೀತಿಯಲ್ಲಿ ಆ ಫೈನಾನ್ಸ್ ಸಿಬ್ಬಂದಿಗಳನ್ನು ಕೈವಾಡಿದಾನೆ ಇದರಲ್ಲಿ.
ಹಾ, ಕೈವಾಡ ಖಂಡಿತ ಇದೆ ಸರ್.
ಮತ್ತೆ ನೀವು ಕೇಳ್ಬೇಕಿತ್ರಿ, ಈ ರೀತಿ ಮಾಡಿದ್ರಲ್ರಿ ನಮಗೆ, ನಮ್ಮ ಅಣ್ಣ ಮಕ್ಳು ಯಾರಿಲ್ಲ, ಗಂಡು ಮಕ್ಳು ನಮ್ಮ ಮನೇಲಿ, ಈ ರೀತಿಯಾಗಿ ನೀವು ಹೆಂಗ್ ಮಾಡಿದ್ರಿ ಅಂತ ಕೇಳಿದ್ರಿ ಏನಂದ್ರು?
ಸರ್? ಅದ್ರಾಗೆ ಅವರು ಇವಾಗ ಲೋನ್ ಯಾರಿಗ್ ಸಂಘ ಎತ್ತಿ ಕೊಟ್ಟಿವಿ ಸರ್, ಅವ್ರದ್ದು ಅವ್ರದ್ದು ಕಮಿಷನ್ ಇತ್ತು ಅನ್ಸುತ್ತೆ ಸರ್. ನಮ್ಗೆ ಇದು ಎಲ್ಲ ನೋಡಕ್ ಕುಂತ್ರೆ ಕಮಿಷನ್ ಇತ್ತು ಅನ್ಸುತ್ತೆ ಸರ್.
ಅವ್ರು ಹಿಂಗಾದ್ರೆ ಹೆಂಗ ಮತ್ತೆ ಉ- ಉದಯ ಏನ್ ಏನಂತ ಹೇಳ್ತಾ ಇದಾರೆ?
ಉದಯ ಇವಾಗ ನನ್ನ ಹತ್ರ ಸದ್ಯ ದುಡ್ಡಿಲ್ಲ, ಕಟ್ಟಬೇಕು ಕಟ್ಟಬೇಕಂತಾನ. ಒಟ್ನಲ್ಲಿ ನಾವೆಲ್ಲಾರು ಕುಂದ್ರಸಿಂದ ಹೇಳಿದ್ರೆ ಅವ್ನು ಏನು ಮಾತಾಡ್ತಾ ಇಲ್ಲ ಅವ್ನು.
ಮತ್ತೆ ಈಗ ಮುಂದಿನ ನಿರ್ಧಾರ ಹೆಂಗ್ರಿ ಈಗ?
ಮುಂದಿನ ನಿರ್ಧಾರ ಏನಿಲ್ಲ ನೋಡಿ ಸರ್, ನಾವು ಯಾವ ಬ್ಯಾಂಕ್ ಸಾರ್ನವ್ರು ಬಂದ್ರೆ ಕಟ್ಟೋದಿಲ್ಲ. ನಮ್ಗೆ ಯಾರು ಸರ್ ಮೇನು ಉದಯ ನಮ್ನ ಇವ್ರ ಕೈಯಾಗ ದುಡ್ಡು ಎತ್ಕೊಂಡ್ ಬಂದು ಕೊಡ್ತಿದ್ರು ನಮ್ಮ ತಾಯಿಯವರು. ಇವ್ರು ಯಾರ ಹತ್ರ ಕೊಡ್ತಿದ್ರು ಗೊತ್ತಿಲ್ಲ ದುಡ್ಡು.
ಹ್ಮ್ ಈಗ ಅಂದ್ರೆ ಈಗ ತುಂಬಾ ಟಾರ್ಚರ್ ಆಗ್ತಾ ಇದ್ದಾನೆ ಈಗ.
ಇವರೇ ದುಡ್ಡು ತುಂಬಾ ಅಂದ್ರೆ ತುಂಬಾ ಎರಡು ತಿಂಗಳಿಂದ ನಮ್ದಿಲ್ಲ. ನಾವು ಬೆಳಗ್ಗೆ ಕೆಲ ನಮ್ಮ ತಾಯಿಯವರು ಈ ಹುಡುಗ ಯಾರಂತ ಗೊತ್ತಿಲ್ಲ, ನಮ್ಮ ತಾಯಿಯವ್ರಿಗೆ ಸಾಕ್ಷಿ ಸೈನ್ ಹಾಕ್ಸಿ ಕೇಸಿ ಐವತ್ತು ಸಾವಿರ ಲೋನ್ ತೆಗ್ದಿರ್ ಸರ್, ಒಂದೇ ಕಂತಾಗಿದೆ. ಮತ್ತೆ ಒಂದು ನಮ್ಮ ತಾಯಿದು ಆಧಾರ್ ಕಾರ್ಡ್ ಈ ತರ ಡೂಪ್ಲಿಕೇಟ್ ಮಾಡಿದ್ರೆ ಸಾರ್ ಅವ್ರ ಕೈವಾಡ ತುಂಬಾ ಅಂದ್ರೆ ತುಂಬಾ ಇದೆ. ಇಲ್ಲಿ ನೋಡ್ರಿ, ಇವ್ ಈ ಅಜ್ಜಿ ನಾಗಮ್ಮ ಬಾಯಿ ಮುಂದೆ ಬಾ, ಇವ್ರಿಗೆ ಅರವತ್ತು ವರ್ಷ ಮೇಲಾಗಿದೆ, ಇವ್ರಿಗೆ ಲೋನ್ ಕೊಟ್ಟಿದ್ದಾರೆ ಸರ್. ಟೋಟಲ್ ಎಂಟು ಬ್ಯಾಂಕ್ ಎತ್ಕೊಟ್ರೆ ಅರವತ್ತು ವರ್ಷ ಮೇಲೆ ಆಗಿದೆ. ನಾಗಮ್ಮ ಅಂತ ಇವ್ರ ಹೆಸರು. ನೋಡಿ ಸರ್, ಇವಾಗ ನಾವು ಸಂಘ ಎತ್ತಿದ ಮೇಲೆ ರೂಲ್ಸ್ ರೆಗ್ಯುಲೇಷನ್ ಇದ್ದೇ ಇರುತ್ತಲ್ವಾ, ಇದ್ರ ಮೇಲೆ ಫೋಟೋ ಅಂಟಿಸಿ ಸೀಲು ಸಿಗ್ನೇಚರ್ ಹಾಕಿ ತಾನೇ ಸೈನ್.
ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಅಲ್ಪಾವಧಿ ಕೋರ್ಸು ಸರ್. ಇದು ಶಾರ್ಟ್ ಟರ್ಮ್ ಕೋರ್ಸ್ ಅಂತ ಕರಿತೀವಿ ಕೋರ್ಸ್ನ. ತರ್ಟಿ ಡೇಸಿಂದ ಫಾರ್ಟಿ ಫೈವ್ ಡೇಸು ಇರುತ್ತೆ ಕ್ರ್ಯಾಶ್ ಕೋರ್ಸು. ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಎಂಟು ಗಂಟೆವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ. ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ one and half hour teaching ಮಾಡ್ತೀವಿ, ನೈಂಟಿ ಮಿನಿಟ್ಸು. ಮತ್ತು ಡೈಲಿ ಟೆಸ್ಟು ಕೂಡ ನಾವು ಕಂಡಕ್ಟ್ ಮಾಡ್ತೀವಿ ಪ್ರತಿದಿನನೂ. ಎಕ್ಸೆಲ್ ಅಕಾಡೆಮಿಯಿಂದ ನಾವು ಏನು ಮಾಡ್ತೀವಿ, ಕಾನ್ಸೆಪ್ಟ್ ಮಾತ್ರನೇ ಹೇಳ್ಕೊಡ್ತೀವಿ. ನೀಟಿಗೆ ಬರೋ ಕಾನ್ಸೆಪ್ಟು, ಸಿ ಇ ಟಿಗೆ ಬರೋ ಕಾನ್ಸೆಪ್ಟೇ ಹೇಳ್ಕೊಡ್ತೀವಿ. ಆ ನಲ್ವತ್ತೈದು ದಿನದಲ್ಲಿ ಅನ್ವಾಂಟೆಡ್ ಅವ್ರಿಗೆ ಚಾಪ್ಟರ್ಸ್ನ ನಾವೇನು ಅವ್ರಿಗೆ ನಾವು ಓದಿಸಲ್ಲ. ಸೊ ಅದರಿಂದ ಏನಾಗುತ್ತೆ, ನಲ್ವತ್ತೈದು ದಿನದಲ್ಲಿ ಸಕ್ಸಸ್ ರೇಟು ಜಾಸ್ತಿ ಆಗುತ್ತೆ. ಯಾರು ಸಿಂಗಲ್ ಪೇರೆಂಟ್ಸ್ ಇದ್ದಾರೆ ಅಂಥ ಒಂದು ಮಕ್ಕಳಿಗೆ ನಾವು ಖಂಡಿತ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಇರುತ್ತೆ. ಆ ಒಂದು ಮಕ್ಕಳಿಗೆ ಖಂಡಿತ ನಾವು ಫೀಸಸ್ಸಲ್ಲಿ ಮತ್ತು ಮೆರಿಟೋರಿಯಸ್ ಮಕ್ಕಳಿಗೆ ನಾವು ಫೀಸಸ್ಸಲ್ಲಿ ರಿಯಾಯಿತಿ ಕೊಡ್ತೀವಿ. ನಿಮ್ಮ ತಂದೆ ತಾಯಿ ಏನು ಆಸೆ ಇಟ್ಕೊಂಡಿರ್ತಾರೋ ಆ ಆಸೆ ಪ್ರಕಾರ ನೀವು ಕೂಡ ಕೈ ಜೋಡಿಸ್ಬೇಕಾಗತ್ತೆ. ನಾವು ಕೂಡ ನಮ್ಮ ಫ್ಯಾಕಲ್ಟೀಸಿಂದ ನಮ್ಮ ಕಡೆಯಿಂದ ಒಳ್ಳೆ ಒಂದು ಕೋಚಿಂಗ್ ಕೊಟ್ಟು ನಿಮ್ಮನ್ನ ನಾವು ಒಳ್ಳೆ ರ್ಯಾಂಕ್ ತೆಗ್ಸೋಕ್ಕೆ ನಾವು ಕೂಡ ನಿಮ್ಮ ಜೊತೆ ನಾವು ಇರ್ತೀವಿ.